ಎಲ್ಲದಕ್ಕೂ ಅಸಸರ ಆರಿಕ
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year, ಹೊಸ ವರ್ಷದ ಶುಭಾಶಯಗಳು. Happy new year baby.
ಹಿಡ್ಕ ಮನೆಗೆ.
ಈ
ಹ್ಮ್ ನೀವು
ಇಟ್ಕೋ ಬಿಗಿ, ಇಟ್ಕೋ ತಡಿ.
ಎಷ್ಟು? ಮುನ್ನೂರ ಐವತ್ತಪ್ಪ, ಮುನ್ನೂರ.
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಅಂತ ಹೇಳ್ತಾ, ಸೊ ಇವತ್ತು ನ್ಯೂ ಇಯರ್ಗೆ ಕೇಕ್ ತಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ನಾನು, ನಮ್ಮ ಚಿನ್ನಿ ಮತ್ತು ನಮ್ಮ ಮನೆಯವರು ಮೂವರು ಹೋಗಿ ಕೇಕ್ ತಗೊಂಡ್ಬರ್ತೀವಿ. ಸೊ ಇಲ್ಲೆಲ್ಲ ಬಂದುಬಿಟ್ಟು ನ್ಯೂ ಇಯರ್ ದಿನ ಫುಲ್ ಗ್ರ್ಯಾಂಡಾಗಿ ಕೇಕೆಲ್ಲ ಇಡ್ತಾರೆ. ಇಲ್ಲೆಲ್ಲ ಪೆಂಡಲೆಲ್ಲ ಹಾಕಿ ತುಂಬ ಕೇಕ್ಗಳನ್ನ ನಮ್ಮೂರಲ್ಲೆಲ್ಲ ಈ ರೀತಿಯಾಗಿ ಇಡ್ತಾರೆ. ಸೊ ನಾವು ಕೂಡ ನೈಟ್ ಹೋಗಿಬಿಟ್ಟು ಕೇಕ್ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡುವ ಅಂತ ಹೇಳಿ ನಾನು, ಚಿನ್ನಿ, ನಮ್ಮ ಮನೆಯವರು ಮೂವರು ಹೋಗಿ ಕೇಕ್ ತರೋಣ ಅಂತ ಹೋಗಿದ್ವಿ. ಸೊ ನೋಡಿ ಎಲ್ಲ ಹೇಗಿದೆ ಅಂತ ಹೇಳಿಬಿಟ್ಟು. ತುಂಬ ವೆರೈಟಿ ಕೇಕ್ಸ್ ಇತ್ತು ಮಾತ್ರ. ಅರ್ಧ ಕೆ ಜಿದು, ಕೆ ಜಿದು, ಐದು ಕೆ ಜಿದು. ಸೊ ಈ ರೀತಿಯಾಗಿ ವೆರೈಟಿ ಆಗಿತ್ತು ಮತ್ತು ಡಿಸೈನ್ಸ್ ತುಂಬಾ ಚೆನ್ನಾಗಿತ್ತು. ಇದನ್ನೆಲ್ಲ ನೋಡಿ ನಮ್ಮ ಚಿನ್ನಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಿತ್ತು ಮಾತ್ರ, ತುಂಬಾ ಖುಷಿ ಆಗಿತ್ತು.
ಮಮ್ಮಿ, ಯಾವ್ದು ಬೇಕಮ್ಮ? ಯಾವ್ದು ಬೇಕು?
ಅದು ಬೇಕು ಇದು ಬೇಕು ಅಂತ ಹೇಳಿಬಿಟ್ಟು.
ಅದು ಬೇಕಾ? ತಗೊಳ್ಳೋಣ ಅದನ್ನ.
ನೋಡಿ ನೀವು ಎಲ್ಲ.
ಇರ್ಲ ಅದು?
ಇಂಥದ್ದಿಲ್ಲ.
ಎಲ್ಲಿ ಅದು ಕೊಡ್ತಾರೆ.
ಮತ್ತೆ ಕೊಡ್ತಾರೆ ಕೊಡ್ತಾರ ಅವ್ರು ಅವ್ರು ಕೊಡ್ತಾರೆ.
ನಿಂಗೆ ಯಾವ್ದು ಬೇಕು ಚಾಯ್ಸ್ ಮಾಡು.
ಇದು
ಅದಿರ್ಲಾ?
ಹಿಡ್ಕ ಮನೆಗೆ.
ಈ
ಹ್ಮ್ ನೀವು
ಇಟ್ಕೋ ಬಿಗಿ, ಇಟ್ಕೋ ತಡಿ. ಹ್ಮ್, ಗುಡ್ ಬಾ.
ಹಿಂಗೆ ಸರಿ.
ಹ್ಞೂ, ಹಿಂಗಿಡ್ಕ.
ಬಿಗಿ ಇಡ್ಕ.
ಕೆಳ ಕೈ ಹಾಕ್.
ಹ್ಯಾಪಿ ಬರ್ತ್ಡೇನಾ? ಹ್ಯಾಪಿ ಬರ್ತ್ಡೇ ಅಲ್ಲಮ್ಮ, happy new year. New year ಅನ್ಬೇಕಾ? ಬಿಗಿ ಇಟ್ಕೋಬೇಕು.
ನಮ್ಮ ಚಿನ್ನಿ ಈ ಕೇಕ್ನ ಸೆಲೆಕ್ಟ್ ಮಾಡಿದ್ಲು ತುಂಬಾ ಇಷ್ಟಪಟ್ಟು.
ಹ್ಞೂ.
ಯಾಕಪ್ಪ ಅಂತ ಹೇಳಿದರೆ ಅವಳು ಆ ಕಲರ್ ಡ್ರೆಸ್ ಹಾಕ್ಕೊಂಡಿದ್ಲು, ಅದೇ ಕಲರ್ದೇ ನನಗೆ ಬೇಕು ಅಂತ ಹೇಳಿಬಿಟ್ಟು. ಸೊ ಈ ರೀತಿ ಕೇಕ್ನ ಅವಳೇ ಚಾಯ್ಸ್ ಮಾಡಿದ್ದು. ಅವಳಿಗಂತೂ ಬರ್ತಡೇ ಅನ್ನೋದೊಂದು ಫೀಲಿಂಗ್ ತುಂಬಾ. ಕೇಕ್ ಬರ್ತಡೇಗೆಲ್ಲ ಕೇಕ್ ಕಟ್ ಮಾಡ್ತೀವಲ್ಲ, ಸೊ ಹಾಗಾಗಿ ಬರ್ತಡೇ ಬರ್ತಡೇ ಅಂತಾಳೆ.
ಹ್ಯಾಪಿ new year.
Happy
ಹಾಂ, ಎತ್ತು ಮುಗಿದ ಮೇಲೆ ಹಾಯ್ ಏನ ಉಪ್ಪ ಕೊಡು, ಪ್ಲೇನ್ ಕಿಸ್ ಕೊಡು.
I
ಹೊಸ ವರ್ಷದ ಶುಭಾಶಯಗಳು.
ಹೇಳು, ಹೊಸ ವರ್ಷದ ಶುಭಾಶಯಗಳು.
ಹೊಸ ಸರ ಉಪಾಸಕರು.
ಅಪ್ಪು ಅನ್ನ, Appu happy new year.
Appu ಅಪೀರ
ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್.
ಎಲ್ಲದ ಅಪೀರ.
ಈ ಒಂದು ಹೊಸ ವರ್ಷದಲ್ಲಿ ನಾನು ಅಪ್ಪುನ ತುಂಬಾ ಮಿಸ್ ಮಾಡ್ಕೊಳ್ತೀನಿ. ಯಾಕಪ್ಪ ಅಂತ ಹೇಳಿದರೆ ಅಪ್ಪು ನಮ್ಮ ಹರಪನಹಳ್ಳಿಯಲ್ಲಿದ್ದಾನೆ. ಸೊ ಹಾಗಾಗಿ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಎಲ್ರೂ. ಸೊ ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ನಿಮ್ಮ ಜೀವನದಲ್ಲಿ ಇದುವರೆಗೆ ಏನೇ ಆಗಿದ್ದರೂ, ಖುಷಿ, ದುಃಖ, ಅನೇಕ ಸಮಸ್ಯೆಗಳು ಬಂದಿದ್ದರು, ಸೊ ಅದನ್ನೆಲ್ಲ ದಾಟ್ಕೊಂಡು ಇಲ್ಲಿವರೆಗೂ ನಾವೆಲ್ಲರೂ ಬಂದಿದ್ದೀವಿ. ಸೊ ಇನ್ನು ಮುಂದೆ ಪ್ರತಿಯೊಬ್ಬರಿಗೂ ಎಲ್ಲದೂ ಇರಬೇಕು, ಖುಷಿನೂ ಇರಬೇಕು, ದುಃಖನೂ ಇರಬೇಕು, ಸವಾಲುಗಳು ಇರಬೇಕು. ಇದು ಇದ್ರೇ ನಮ್ಮ ಜೀವನ ಅಂತ ಹೇಳ್ತಾ, ಸೊ ಎಲ್ಲರಿಗೂ ಕೂಡ ಈ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತೀನಿ. ಸೊ ಅವಳಿಗಂತೂ ತುಂಬಾ ಖುಷಿ ಕೇಕ್ ಕಟ್ ಮಾಡೋದು ಅಂತೇಳಿ. ಸೊ ತುಂಬಾ ಖುಷಿ ಖುಷಿಯಿಂದ ಕಟ್ ಮಾಡಿದ್ಲು. ಈ ವರ್ಷದಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಹಾರೈಸ್ತೀನಿ. ಸೊ ನನ್ನ ಚಾನಲ್ನ ಯಾರು ಹೊಸಬ್ರು ನೋಡ್ತಾ ಇದ್ದೀರೋ ಪ್ಲೀಸ್ subscribe ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ನಾನು ಕೇಳ್ಕೊಳ್ತೀನಿ. ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಈ ಚಾನಲ್ನ subscribe ಮಾಡಿ, ಲೈಕ್ ಮಾಡಿ, ಅಥವಾ ಏನಾದರೂ ಚೆನ್ನಾಗಿಲ್ಲ ಅಂತ ಹೇಳಿದರೆ ಕಮೆಂಟ್ ಕೂಡ ಹಾಕ್ಬೋದು, ಈ ರೀತಿ ಇದೆ ಅಂತ ಹೇಳಿ. ತಪ್ಪೇನಿಲ್ಲ, ಯಾವ ರೀತಿ ಮಾಡಬೇಕು ಅಂತ ಹೇಳಿ ನಾನು ತಿದ್ಕೊಳ್ತೀನಿ ಅಂತ ಹೇಳ್ತೀನಿ. ಸೊ ಏನೋ ಒಂದು ಮುಂಚೆ ನಾನು ಸುಮ್ಮನೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಕೊಂಡೆ. ಸೊ ಇದು ಏನೋ ಹಾಕಬೇಕು ಅಂತೇಳಿ ಕೆಲವೊಂದು ಸಮಸ್ಯೆಗಳಿಂದ ನನಗೆ ಡೈಲಿ ಹಾಕೋಕ್ಕಾಗ್ತಾಯಿಲ್ಲ. ಸೊ ಯಾವಾಗಾದರೂ ಒಂದು ಟೈಮ್ ಹಾಕ್ತಾ ಇರ್ತೀನಿ ಅಷ್ಟೇ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ನಾನು ಕೇಳ್ಕೊಳ್ತೀನಿ. ಸೊ ಇದು ನಮ್ಮ ಒಂದು ಪುಟ್ಟ ಫ್ಯಾಮಿಲಿ, ಹೀಗೆ ಯಾವಾಗಲೂ ಖುಷಿ ಖುಷಿಯಾಗಿರಬೇಕು ಅಂತ ಹೇಳಿ ಬಯಸ್ತೀನಿ. ತುಂಬ ತುಂಬ thanks ಎಲ್ಲರಿಗೂ. ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ಹೊಸ
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಹೊಸ ವರ್ಷದ ಶುಭಾಶಯಗಳು.
ಹೊಸ ವರ್ಷದ ಶುಭಗಳು.
Love you all.
ಅಭಿಮಾನಿ.
ಏಯ್,
ಆಯ್ತು,
ಹೇಳಂಗಂತ ಇನ್ನೊಂದ್ಸರಿ. ನನ್ನ ಪ್ರೀತಿಯ ನನ್ನ ಪ್ರೀತಿಯ
ನನ್ನ ಪ್ರೀತಿಯ ಎಲ್ಲ
ಎಲ್ಲ ಫ್ರೆಂಡ್ಸಿಗೂ
ಫ್ರೆಂಡ್ಸಿಗೂ
ಹೊಸ ವರ್ಷದ
ಹೊಸ ವರ್ಷದ
ಶುಭಾಶಯಗಳು.
ಶುಭ
ಶುಭಾಶಯಗಳು.
ಶುಭ ತಿಂಗಳು.
ಸಾಕಷ್ಟೇ.
ನೀನು.